ಒಂದು ಕ್ವಶನ್, ಯಾವುದೇ ತರದ ಅಕ್ಷಾಂಶ ರೇಖಾಂಶ ಕೊಟ್ಟಿಲ್ಲ ಅವರು. ಆ ರಿಪೋರ್ಟ್ ಅಲ್ಲಿ ಬರೀ 28 ಔಷಧೀಯ ಸಸ್ಯಗಳನ್ನು ಮಾತ್ರ ರೆಕಾರ್ಡ್ ಮಾಡಿದ್ದಾರೆ. ಇದನ್ನ ಯಾರು ನಂಬಕ್ ಸಾಧ್ಯನಾ? ಬರೀ 28 ಔಷಧೀಯ ಸಸ್ಯಗಳನ್ನ ಯಾವ ಸೈಂಟಿಸ್ಟ್ ಬೇಡ, ಇಲ್ಲಿ ನಾಟಿ ವೈದ್ಯರನ್ನು ಕೇಳಿ, ಅವ್ರು ಇವತ್ತು ಇಲ್ಲಿ 500ಕ್ಕಿಂತ ಅಥವಾ 1000 ಮೆಡಿಸಿನಲ್ ಪ್ಲಾಂಟ್ಸ್ ಇಲ್ಲೇ ಕುತ್ಕೊಂಡು ಹೇಳ್ತಾರೆ. ಅವ್ರು ಹೆಸರನ್ನು ಹೇಳ್ತಾರೆ, ಹಾಗೆ ಅದನ್ನ ಬಳಕೆ ಮಾಡೋದು ಹೇಗೋ ಹೇಳ್ತಾರೆ. ಡಂಪ್ ಯಾರ್ಡ್ಗಳು ಎಲ್ಲೆಲ್ಲಿ ಇದೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ರಿಪೋರ್ಟ್ ಅಲ್ಲಿ ಅವರು GPS ಅಕ್ಷಾಂಶ ರೇಖಾಂಶ ಕೊಟ್ಟಿಲ್ಲ, ಆದ್ರೆ ಆ KML files ಅಲ್ಲಿ ಇದೆ. ಅದನ್ನ ನೀವು ನೋಡಿದಾಗ ಒಂದು ಡಂಪ್ ಯಾರ್ಡ್ ಹೆನ್ನಿಭಾಗದ ಪ್ರೈಮರಿ ಶಾಲೆ ಹತ್ರ ಬೀಳ್ತಾ ಇದೆ, ತುಂಬಾ ದೊಡ್ಡ ಡಂಪ್ ಯಾರ್ಡ್. ಇದೇ ಶರಾವತಿ ಭಾಗದಲ್ಲಿ ಕಳೆದ 10-12 ವರ್ಷದಿಂದ ನಾನು ಸಂಶೋಧನೆ ಮಾಡಿದ್ದೀನಿ, ಇಲ್ಲಿಯ ಸಸ್ಯ ದಾಖಲೆಯನ್ನ ಮಾಡಿದ್ದೀನಿ. ಮೊಟ್ಟ ಮೊದಲನೇ ಆಗಿದ್ದಾಗಿ ಅಲ್ಲಿ ಯಾವುದೇ ಒಂದು ಫಾರೆಸ್ಟ್ ನ ಸರ್ವೆ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಮೆಥಡಾಲಜೀಸ್ ಅಂತ ಇರುತ್ತೆ. ಸೊ ಇಲ್ಲಿ ಇವರೇ ಕೊಟ್ಟಿರ್ತಕ್ಕಂತಹ ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ರಿಪೋರ್ಟ್ ಅಥವಾ ವ್ಯಾಪ್ಕೋಸ್ ಅನ್ನೋ ಯಾವುದೋ ಒಂದು ಸಂಸ್ಥೆ ಮಾಡಿದೆಯಲ್ಲ, ಆ ರಿಪೋರ್ಟ್ ಅಲ್ಲಿ 6 ಸ್ಯಾಂಪ್ಲಿಂಗ್ ಲೊಕೇಶನ್ಸ್ ಅನ್ನ ಹೇಳಿದ್ದಾರೆ, near intake, near outtake, near Henni ಅಂತ. ಸೊ ಇಲ್ಲಿ ಯಾವುದೇ ತರದ GPS coordinates ಗಳು ಕೊಟ್ಟಿಲ್ಲ ಮೇಡಮ್, ಯಾವುದೇ ತರದ ಅಕ್ಷಾಂಶ ರೇಖಾಂಶಗಳು ಕೊಟ್ಟಿಲ್ಲ. ಒಂದು ಸ್ಯಾಂಪ್ಲಿಂಗ್ ಸೈಟ್ಸ್ ಅಂತಂದ್ರೆ ಅದಕ್ಕೊಂದು ಅಕ್ಷಾಂಶ ರೇಖಾಂಶ ಕೊಡಬೇಕು. ಸೊ ಇದು MOEFCC guidelines ನ ಟ್ರಾನ್ಸ್ಪರೆನ್ಸಿ ಅಂದ್ರೆ ಡೇಟಾ, ಇದು ಸ್ಯಾಂಪ್ಲಿಂಗ್ ಲೊಕೇಶನ್ ಟ್ರಾನ್ಸ್ಪರೆನ್ಸಿ ರೂಲ್ಸ್ ಅನ್ನ ವಯೋಲೇಟ್ ಮಾಡುತ್ತೆ. ಸೊ 6 ಸ್ಥಳ ಕೊಟ್ಟಿದ್ದಾರೆ, ಅದರ ಹೆಸರು ಕೊಟ್ಟಿದ್ದಾರೆ, ಆದ್ರೆ ಎಕ್ಸಾಕ್ಟ್ GPS locations ಕೊಟ್ಟಿಲ್ಲ. ಯಾಕಂದ್ರೆ ಇಲ್ಲಿ ಫಾರೆಸ್ಟ್ ಟೈಪ್ ನಾವು ಮೇಲ್ನೋಟಕ್ಕೆ ನಿತ್ಯ ಹರಿದ್ವರ್ಣ ಅಂತ ಕಂಡ್ರು ಕೂಡ ಸ್ವಲ್ಪ ಹೈ ಆಲ್ಟಿಟ್ಯೂಡ್ ಹೋದ್ರೆ ಇಲ್ಲಿ ಬರೆಗಳು ಅಂತ ಕರಿತೀವಿ, ಬ್ಯಾಣಗಳು ಅಂತ ಕರಿತೀವಿ, ಶೋಲಾ ಫಾರೆಸ್ಟ್ ಬರುತ್ತೆ ಸ್ವಲ್ಪ ಗುಡ್ಡದ ಮೇಲ್ಗಡೆ. ಸೊ ಅಲ್ಲಿ ಒಂದೊಂದು GPS point ಗಳಲ್ಲೂ ಅಲ್ಲಿರ್ತಕ್ಕಂತಹ ಸಸ್ಯ ಸಮೂಹಗಳೇ ಬೇರೆ ಆಗ್ತಾ ಹೋಗುತ್ತೆ. ಸೊ ಹಾಗೆ ಇವರ EIA report ನೋಡಿದ್ರೆ ಅದರಲ್ಲಿ ಯಾವ ಯಾವ ಸಸ್ಯಗಳಿದೆ ಅಂತ ನೋಡಿದಾಗ ಆ ಸಸ್ಯಗಳ ಹೆಸರೆಲ್ಲ ಸಾಮಾನ್ಯ ಕರೋಲಸ್ ಲಿನಿಯಸ್ ಕಾಲದ್ದಿದೆ. ಅಂದ್ರೆ ಕರೋಲಸ್ ಲಿನಿಯಸ್ ನಿಮ್ಗೆ ಗೊತ್ತೇ ಇದೆ, ಫಾದರ್ ಆಫ್ ಪ್ಲಾಂಟ್ ಟ್ಯಾಕ್ಸಾನಮಿ ಅಂತ ಕರೀತಾರೆ, ಅವ್ರ ಕಾಲದ್ದಿದೆ. ಅಂದ್ರೆ ಈಗ ರೀಸೆಂಟ್ ಆಗಿ ಅಪ್ಡೇಟ್ ಆಗಿರೋದು ಬೇಕು. ಅದರಲ್ಲಿ ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಿರೋ ಸ್ಥಳೀಯರೆಲ್ಲರೂ ಇದ್ದಾರೆ, ಅವರು ಆ ರಿಪೋರ್ಟ್ ಅಲ್ಲಿ ಬರೀ 28 ಔಷಧೀಯ ಸಸ್ಯಗಳನ್ನು ಮಾತ್ರ ರೆಕಾರ್ಡ್ ಮಾಡಿದ್ದಾರೆ. ಇದನ್ನ ಯಾರು ನಂಬಕ್ ಸಾಧ್ಯನಾ? ಅಲ್ಲ, ಬೆಂಗಳೂರಿಗೆ ಬನ್ನಿ, ನಾನು 28 ಅಲ್ಲ 200 ಸಸ್ಯಗಳನ್ನು ತೋರಿಸ್ತೀನಿ, ಬೆಂಗಳೂರು ಸಿಟಿ ಒಳಗಡೆ 200 ಸಸ್ಯಗಳನ್ನು ತೋರಿಸ್ತೀನಿ. ಅಂತದ್ರಲ್ಲಿ ಇಲ್ಲಿ 3-4 ಅರಣ್ಯದ ಉಪಜಾತಿಗಳು ಮಿಕ್ಸ್ ಆಗುತ್ತೆ. ಶೋಲಾ ಫಾರೆಸ್ಟ್, ಆಮೇಲೆ dry scrub, deciduous, moist deciduous, evergreen forest. So ಅದನ್ನೆಲ್ಲ ಕಂಡು ಬರೀ 28 ಔಷಧೀಯ ಸಸ್ಯಗಳನ್ನ ಯಾವ ಸೈಂಟಿಸ್ಟ್ ಬೇಡ, ಇಲ್ಲಿ ನಾಟಿ ವೈದ್ಯರನ್ನು ಕೇಳಿ, ಅವ್ರು ಇವತ್ತು ಇಲ್ಲಿ 500ಕ್ಕಿಂತ ಅಥವಾ 1000 ಮೆಡಿಸಿನಲ್ ಪ್ಲಾಂಟ್ಸ್ ಇಲ್ಲೇ ಕುತ್ಕೊಂಡು ಹೇಳ್ತಾರೆ, ಅವ್ರು ಹೆಸರನ್ನು ಹೇಳ್ತಾರೆ, ಹಾಗೆ ಅದನ್ನ ಬಳಕೆ ಮಾಡೋದು ಹೇಗೋ ಹೇಳ್ತಾರೆ. ಅಂದ್ರೆ ಇವ್ರು ಯಾರಿಗೂ ನಾಟಿ ವೈದ್ಯರನ್ನ ಕನ್ಸಿಡರ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಅಲ್ಲಿ 13 ಜನ ಪ್ಯಾನಲ್ ಇದ್ದಾರೆ, ಇದರಲ್ಲಿ ಎಲ್ಲ ಉತ್ತರ ಭಾರತದವರು. ಉತ್ತರ ಭಾರತದಲ್ಲಿ ಯಾವ ಪಶ್ಚಿಮ ಘಟ್ಟ ಇದೆ ಸ್ವಾಮಿ? ಉತ್ತರ ಭಾರತದಲ್ಲಿ ಯಾವ ಪಶ್ಚಿಮ ಘಟ್ಟ ಇದೆ? ಅವರಿಗೆ ಆ ಸಸ್ಯಗಳ ಇರ್ಬೋದು, ಅವ್ರು ಎಕಾಲಜಿಸ್ಟ್ ಇರ್ಬೋದು, ಆದ್ರೆ ಪಶ್ಚಿಮ ಘಟ್ಟ ಅನ್ನೋದು ಹೆಜ್ಜೆ ಹೆಜ್ಜೆಗೂ ಅರಣ್ಯ ವಿಧಗಳು ಚೇಂಜ್ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು 2014ರಲ್ಲಿ ನವೆಂದು ಪಾಗೆ ಅಂತ ಒಬ್ಬ ಬಾಟನಿಸ್ಟ್, ಅವ್ರು IAS ಅಲ್ಲಿ ಕೆಲಸ ಮಾಡ್ತಿದ್ರು, ಈಗ WII Wildlife Institute of ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಕೂಡ ಬಾಟನಿಸ್ಟ್. ಅವ್ರು 2014ರಲ್ಲಿ ಇದೇ ಗೇರುಸೊಪ್ಪ ಭಾಗದಿಂದ ಒಂದು ರಾಮಫಲ ಮತ್ತು ಸೀತಾಫಲದ ಕುಟುಂಬದ ಒಂದು ಸಸ್ಯವನ್ನ ಕಂಡುಹಿಡಿದಿದ್ದಾರೆ, ಡಿಸ್ಕವರ್ ಮಾಡಿದ್ದಾರೆ. It's a new species to science. ಅದ್ರ ಹೆಸರು ಫ್ರೀಡೋಸೆಲ್ಸಿಯಾ ಸಹ್ಯಾದ್ರಿಕಾ ಅಂತ ಕರೀತಾರೆ ಅದನ್ನ. ಬೊಟಾನಿಕಲ್ ನಾಮ್ ನಾನು ಹೇಳ್ತಿರೋದು. ನಿಮಗೆ ಸ್ಥಳೀಯವಾಗಿ ಹೇಳ್ಬೇಕು ಅಂದ್ರೆ ಅದೊಂದು ರಾಮಫಲ ಸೀತಾಫಲ ಜಾತಿ. ಸೊ ಅವರ ಸಂಶೋಧನಾ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡ್ತಾರೆ, ಆ ಡ್ಯಾಮ್ ಗೇರ್ಸೊಪ್ಪ ಡ್ಯಾಮ್ ಸುತ್ತಮುತ್ತ ಯಾವುದೇ ಸಣ್ಣ ತೊಂದರೆಗಳಾದ್ರೂ ಕೂಡ ಈ ಫ್ರೀಡೋಸೆಲ್ಸಿಯಾ ಸಹ್ಯಾದ್ರಿಕಾ ಅನ್ನೋ ಸಸ್ಯಗಳ ಸಮೂಹ ಎಕ್ಸ್ಟಿಂಕ್ಟ್ ಆಗತ್ತೆ, ಸರ್ವನಾಶ ಆಗತ್ತೆ ಅಂತಾರೆ. 2014 ಈಗ 11 ವರ್ಷ ಆಯ್ತು. ಈ 11 ವರ್ಷ ಆದ್ರೂ ಸಾಕಷ್ಟು ರಿಸರ್ಚ್ ಗಳಾಗಿದೆ. ಎಷ್ಟೇ ರಿಸರ್ಚ್ ಗಳಾಗಿದ್ರು ಒಂದು 200-300 ಹೊಸ ಸಸ್ಯ ಪ್ರಭೇದಗಳು ಬಂದಿರ್ಬೋದು, ಡಿಸ್ಕವರ್ ಮಾಡಿರ್ಬೋದು. ಆದ್ರೆ ಈ ಫ್ರೀಡೋಸೆಲ್ಸಿಯಾ ಸಹ್ಯಾದ್ರಿಕಾ ಅನ್ನೋ ಒಂದು ಸಸ್ಯ ಗೇರ್ಸೊಪ್ಪ ಭಾಗದಲ್ಲಿ ಬಿಟ್ಟು ಕೇರಳದವರೆಗೂ, ಮೇಲ್ಗಡೆ ಮಹಾರಾಷ್ಟ್ರದವರೆಗೂ, ಪಶ್ಚಿಮ ಘಟ್ಟದಲ್ಲಿ ಬೇರೆ ಲೊಕೇಶನ್ ಅಲ್ಲಿ ರೆಕಾರ್ಡ್ ಆಗಿಲ್ಲ. ಗೇರ್ಸೊಪ್ಪದಲ್ಲಿ ಮಾತ್ರ ರೆಕಾರ್ಡ್ ಆಗಿರೋದು. ಆ ಸಸ್ಯಗಳೇ ಈ ರಿಪೋರ್ಟ್ ಅಲ್ಲಿ ಇಲ್ಲ ಅಂತಂದ ಮೇಲೆ ಅವರು ಯಾವ ತರ ಇದನ್ನ ಪರಿಸರ ಪರಿಣಾಮ ಮೌಲ್ಯಮಾಪನೆಯನ್ನ ಮಾಡಿದ್ದಾರೆ ಅನ್ನೋದು ನಮಗ್ ಗೊತ್ತಾಗತ್ತೆ. ಸೊ ದಯವಿಟ್ಟು ಆ ಸಸ್ಯ ಅವರು ಮತ್ತೆ ಇನ್ನೊಂದು ಅದರಲ್ಲಿ ಸಂಶೋಧನಾ ಆರ್ಟಿಕಲ್ ಬರೆದಿದ್ದಾರೆ, ಯಾವುದೇ ತರದ ಆಂಥ್ರೋಪೋಜೆನಿಕ್ ಆಕ್ಟಿವಿಟೀಸ್ ಇದ್ರೆ ಅವರ ಸಂಖ್ಯೆನೂ ಅಂದಾಜಿಸಿದ್ದಾರೆ, ಒಂದ್ 100ರಿಂದ 150 ಗಿಡ ಇರ್ಬೋದು ಅಂತ ಅಂದಾಜಿಸಿದ್ದಾರೆ. ಅದು ಒಂದು ಕ್ವಶನ್, ಯಾವುದೇ ತರದ ಅಕ್ಷಾಂಶ ರೇಖಾಂಶ ಕೊಟ್ಟಿಲ್ಲ. ಎರಡನೇದು, ಫ್ರೀಡೋಸೆಲ್ಸಿಯಾ ಸಹ್ಯಾದ್ರಿಕಾ ಅನ್ನೋ ಗೇರ್ಸೊಪ್ಪದಲ್ಲಿ ಮಾತ್ರ ಇದೆ, ಇಡೀ ಪ್ರಪಂಚದಲ್ಲಿ ಇಲ್ಲ. LTM ಎಲ್ಲರಿಗೂ ಗೊತ್ತಿದೆ, ಆ ಫ್ರೀಸೋಡೆಲ್ಸಿಯಾ ಸಹ್ಯಾದ್ರಿಕಾ ಸಸ್ಯ ಗೊತ್ತಿಲ್ಲ, ಅದ್ರ ಬಗ್ಗೆ ಈ ವರದಿಯಲ್ಲಿ ಹೇಳಲಾಗಿಲ್ಲ. ಆಮೇಲೆ ಇನ್ನೊಂದು, ರೈನ್ಫಾಲ್ ಡೇಟಾನ ಇಡೀ ಡಿಸ್ಟಿಕ್ ಅವರೇಜ್ ಮಾಡಿದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲಿಯಾಳದಂತ ಸ್ವಲ್ಪ ಕಡಿಮೆ ಮಳೆ ಬೀಳುವಂತ ಪ್ರದೇಶನೂ ಇದೆ. ಈ ಡಿಸ್ಟಿಕ್ ಅವರೇಜ್ ಮಾಡಿದಾಗ ಏನಾಗತ್ತೆ ಅಂದ್ರೆ, ಈ ಪ್ರಾಜೆಕ್ಟ್ ಸೈಟ್ ಅಲ್ಲಿ ಬೀಳುವಂತ ಸಾವಿರಾರು mm ಈಗ ಇವ್ರ ರಿಪೋರ್ಟ್ ಅಲ್ಲಿ 700-800 mm ಬಂದಿದೆ. 800 mm ಬೆಂಗಳೂರಲ್ಲೇ ಬೀಳುತ್ತೆ ವಾರ್ಷಿಕವಾಗಿ, 800 mm ಬೆಂಗಳೂರಲ್ಲಿ ಬೀಳುತ್ತೆ. ಅಂತದ್ದು ಇಲ್ಲಿ core of core Western Ghat eco sensitive zone ಅದು. ಮಾಧವ್ ಗಾಡ್ಗಿಲ್ 1970ರಿಂದ ಹೇಳ್ತಿದ್ದಾರೆ ಅದನ್ನ ಮುಟ್ಬೇಡಿ ಅಂತ. ಸೊ ಇಕೋ ಸೆನ್ಸಿಟಿವ್ ಝೋನ್ ಅಲ್ಲಿ ಬರೀ 700 mm ರೈನ್ಫಾಲ್, ಅದು ಇನ್ನೊಂದು ಪಾಯಿಂಟ್. ಆಮೇಲೆ ಏರ್ ಕ್ವಾಲಿಟಿ ಇಂಡೆಕ್ಸ್ 2019 ಡೇಟಾ ಕೊಟ್ಟಿದ್ದಾರೆ, ಆಮೇಲೆ 2024 ಡೇಟಾ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಗಾಳಿಯ ಕ್ವಾಲಿಟಿ ಹೇಗಿದೆ, ವಾಟರ್ ಕ್ವಾಲಿಟಿ ಹೇಗಿದೆ ಅಂತ. ಆದ್ರೆ ಮೇಡಮ್, ಸೈನ್ಸ್ ಯಾವತ್ತು ಟ್ರೆಂಡ್ ಅನ್ನ ನಂಬತ್ತೆ, ನಿಮ್ಗೂ ಗೊತ್ತಿರ್ಲಿ. 2019ರಿಂದ ಯಾವಾಗ ಇವರು ವರದಿಯನ್ನು ಶುರು ಮಾಡಿದ್ರು 24ವರೆಗೂ ಪ್ರತಿ ವರ್ಷ ಹೇಗ್ ಚೇಂಜ್ ಆಗ್ತಾ ಇದೆ ಅನ್ನೋದು ಕೊಡಬೇಕು. ಟ್ರೆಂಡ್ ನ ನಂಬುತ್ತೆ ಸೈನ್ಸ್. ನೀವು 2019ರಲ್ಲಿ ಕೊಟ್ಟಿದ್ದಾರೆ, ಬಿಟ್ರೆ 2024ರಲ್ಲಿ ಕೊಟ್ಟಿದ್ದಾರೆ, ಮತ್ತೆ ಏನಾಯ್ತು? ಅಥವಾ ಕನ್ಸ್ಟ್ರಕ್ಷನ್ಸ್ ಆಗೋ ಟೈಮಲ್ಲಿ ಏನಾಯ್ತು? ಸೊ ಆ ಟ್ರೆಂಡ್ ಇಲ್ಲ. ಸೈನ್ಸ್ ಯಾವತ್ತು ಟ್ರೆಂಡ್ ನ ನಂಬುತ್ತೆ, ಆ ಟ್ರೆಂಡ್ ಇಲ್ಲ, ಅದೊಂದು. ಆಮೇಲೆ ಇವರು ಈ ವರದಿಯಲ್ಲಿ ಬಳಸಿರ್ತಕ್ಕಂತಹ ಮ್ಯಾಪ್ಗಳೇನಿದೆ, ಸ್ಯಾಟಲೈಟ್ ಮ್ಯಾಪ್ಗಳೇನಿದೆ, ಅದು 2017ರದ್ದು. Is it scientific? Is it scientific? ಇವತ್ತು 2025ರಲ್ಲಿ ಇದೀವಿ. ಇವತ್ತು ಕೂಡ ನಾವು ಪರಿವೇಶ್ ಪೋರ್ಟಲ್ ಹೋದ್ರೆ ಎಲ್ಲಾ ತರದ ಈಗ ನಮ್ಮ ಈ ಪ್ರಪೋಸ್ಡ್ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ನ KML files ಗಳು ಸಿಗತ್ತೆ. ಇಲ್ಲಿರೋ ಎಲ್ಲರೂ ಮೊಬೈಲ್ಗಳಲ್ಲಿ ಕೂಡ ನಾವು ಹಾಕೋಬಹುದು. ಅದನ್ನ ಹಾಕೊಂಡಾಗ ನಿಮಗೆ ಗೊತ್ತಾಗತ್ತೆ ಅವರ ಡಂಪ್ ಯಾರ್ಡ್ಗಳು ಎಲ್ಲೆಲ್ಲಿ ಇದೆ ಅಂತ ಗೊತ್ತಾಗತ್ತೆ ನಿಮ್ಗೆ. ರಿಪೋರ್ಟ್ ಅಲ್ಲಿ ಅವರು GPS ಅಕ್ಷಾಂಶ ರೇಖಾಂಶ ಕೊಟ್ಟಿಲ್ಲ, ಆದ್ರೆ ಆ KML files ಅಲ್ಲಿ ಇದೆ. ಅದನ್ನ ನೀವು ನೋಡಿದಾಗ ಒಂದು ಡಂಪ್ ಯಾರ್ಡ್ ಹೆನ್ನಿಭಾಗದ ಪ್ರೈಮರಿ ಶಾಲೆ ಹತ್ರ ಬೀಳ್ತಾ ಇದೆ, ತುಂಬಾ ದೊಡ್ಡ ಡಂಪ್ ಯಾರ್ಡ್. ಅದೇನಾದ್ರೂ ಅದರ ಪರಿಣಾಮ ಏನಾಗತ್ತೆ ಅಲ್ಲಿ ಶಾಲೆಗೆ ಹೋಗುವಂತ ಹುಡುಗರದ್ದು, ಅದ್ರ ಬಗ್ಗೆ ಹೇಳಿದಾರಾ? ಅದ್ರ ಬಗ್ಗೆ ಹೇಳಿಲ್ಲ. ಆಮೇಲೆ ಇನ್ನೊಂದು ನಿಡಗೋಡು ಸ್ಟೋನ್ ಕ್ವಾರಿ, ಇನ್ನೊಂದೇ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತೇನೆ, ಬೇರೆಯವರಿಗೆ ಅವಕಾಶ ಮಾಡ್ಕೊಡ್ತೇನೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಅವ್ರ ರಿಪೋರ್ಟ್ ಅಲ್ಲಿ 30 ಸೆಂಟಿಮೀಟರ್ ಮೇಲ್ಗಡೆ ಇರ್ತಕ್ಕಂಥ ಮರಗಳನ್ನು ಮಾತ್ರ ಕನ್ಸಿಡರ್ ಮಾಡಿದ್ರೆ. ಸ್ವಾಮಿ, ಹಾಗಾದ್ರೆ 29 ಸೆಂಟಿಮೀಟರ್ ಇರುವ ಮಾವಿನ ಮರ, ಹಲಸಿನ ಮರ ಅಥವಾ ಈ ಫ್ರೀಸೋಡೆಲ್ಸಿಯಾ ಸಹ್ಯಾದ್ರಿಕಾ ಅನ್ನುವಂತ ಗೇರ್ಸೊಪ್ಪದಲ್ಲಿ ಮಾತ್ರ ಸಿಗೋ ಮರ ಮರವಲ್ವಾ? ಅದು ಪೊದೆನ ಆಗಿದೆ ಅಥವಾ ಗಿಡನ? ಅದು ಬರೀ 30 ಸೆಂಟಿಮೀಟರ್ ಮೇಲ್ಗಡೆ ಇರೋದು ಮಾತ್ರ ಮರ ಆಗುತ್ತೆ. ಅಂದ್ರೆ 29 ಅಂದ್ರೆ ಒಂದು ಇಷ್ಟು ಸುತ್ತಳತೆ ಬರ್ಬೋದು 29 ಸೆಂಟಿಮೀಟರ್ ಅಂತಂದ್ರೆ. ಸೊ 16,000 ಮರ 30 ಸೆಂಟಿಮೀಟರ್ ಮೇಲಿರೋದು ಹೋಗುತ್ತೆ. ಅಂದ್ರೆ ಈ ಸುತ್ತಳತೆ 29 ಸೆಂಟಿಮೀಟರ್ ಸುತ್ತಳತೆ ಇರೋ ಮರ ಎಷ್ಟು ಹೋಗ್ಬೋದು ಅಲ್ವಾ? ಆಮೇಲೆ ಇನ್ನೊಂದು ಸ್ಟೋನ್ ಕ್ವಾರಿ ಬಗ್ಗೆ ಹೇಳಿದ್ದಾರೆ, 50 ಕಿಲೋಮೀಟರ್ ಹೊರಗಡೆಯಿಂದ ಸ್ಟೋನ್ ಕ್ವಾರಿ ಬರುತ್ತೆ ಅಂತ. ಸೊ ಯಾವುದೇ ನಿಡಗೋಡು ಅನ್ನೋ ಪ್ರದೇಶದಿಂದ ಸ್ಟೋನ್ ಕ್ವಾರಿ ತರ್ತೀವಿ ಅಂತ ಈ ರಿಪೋರ್ಟ್ ಅಲ್ಲಿ ಹೇಳಿದ್ದಾರೆ. ಅದು 50 ಕಿಲೋಮೀಟರ್ ಇಂದ ಬರಬೇಕಿದ್ರೆ ಎಷ್ಟು ಟ್ರಕ್ಗಳು ಬರುತ್ತೆ, ಟ್ರಕ್ ಅನಾಲಿಸಿಸ್ ಮಾಡಿ, ಟ್ರಾಫಿಕ್ ಅನಾಲಿಸಿಸ್ ಮಾಡಿದಾರ ಅಂದ್ರೆ ಒಂದು ದಿನದಲ್ಲಿ ಎಷ್ಟು ಟ್ರಕ್ ಬರುತ್ತೆ ಅದನ್ನು ಎಲ್ಲ ಹೇಳಬೇಕು. ಸೈಂಟಿಫಿಕ್ ಆಗಿ ಮಾಡೋದಾದ್ರೆ ಅದನ್ನು ಹೇಳಬೇಕು. ಅದ್ರದ್ದು ಟ್ರಾಫಿಕ್ ಅನಾಲಿಸಿಸ್ ಹೇಳಿಲ್ಲ. ಈಗ ಇವತ್ತು ಪ್ರೆಸೆಂಟೇಶನ್ ನೋಡ್ತಾ ಅದು ಚೇಂಜ್ ಆಗ್ಬಿಟ್ಟಿದೆ. ಅದೀಗ ಅಲ್ಲಿ ನಿಡಗೋಡಿಂದ ಯಾವುದೇ ಸ್ಟೋನ್ ಕ್ವಾರಿ ತರಲ್ಲ, ಇಲ್ಲಿ ಬಂದಿರೋ ಕೊರ್ದಿರ್ತಕ್ಕಂಥ ಕೆಸರುಗಳು ಅಥವಾ ಕಲ್ಲುಗಳನ್ನೇ ನಾವು ಇಲ್ಲೇ ಬಳಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ ಇನ್ನು ಎರಡೇ ದಿವಸ ಆಗಿರೋದು ಕಾರ್ಗಲ್ ಅಥವಾ ಶಿವಮೊಗ್ಗ ಭಾಗದ ಅಹವಾಲಲ್ಲಿ, ಅಲ್ಲಿ ನಿಡಗೋಡು ಅಂತ ಹೇಳಿದ್ರು, ಇಲ್ಲಿ ಚೇಂಜ್ ಆಗಿದೆ. ಅದು ಯಾಕೆ? ಹಾಗಿದ್ರೆ ಈ ರಿಪೋರ್ಟ್ ಅನ್ನ ನೋಡಿ ಇದನ್ನ ಓದಿ ನಾವೆಲ್ಲ ಪಾಯಿಂಟ್ಸ್ ಮಾಡಿರೋದು ಯಾಕೆ ಹಂಗಿದ್ರೆ? ಈಗ ಹಂಗಾರೆ ಬೇರೆ ರಿಪೋರ್ಟೇ ಚೇಂಜ್ ಆಗ್ಬಿಟ್ಟಿದೆ. ಈಗ ಅದು ಚೇಂಜ್ ಮಾಡಿರೋದು ರಿವೈಸ್ ಮಾಡಿ ಓದಿ ಅಥವಾ ಅರ್ಥ ಮಾಡ್ಕೊಳ್ಳೋಕೆ ಕೇಳ್ಬೇಕಲ್ವಾ, ಅಂದ್ರೆ ಒಂದು ಟೈಮ್ ಕೊಡ್ಬೇಕು. ಸೊ ಇದು ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂದ್ರೆ, ಇಂಗ್ಲಿಷ್ ಅಲ್ಲಿ ಇರುವಂತಹ ರಿಪೋರ್ಟ್ 502 ಪೇಜ್ ಅದು. ಈಗ ನಾನು ಅಥವಾ ಯಾರೋ ಸಂಶೋಧನೆ ಮಾಡಿದ್ರು ಇದ್ರ ಬಗ್ಗೆ ಗೊತ್ತಿರೋರು, ನಾವೇ ಒಂದು ಈಗ 2-3 ತಿಂಗಳಾಯ್ತು ಇದನ್ನ ಸ್ಟಡಿ ಮಾಡ್ತಾ, ಇನ್ನೂ ಕೂಡ ಸಂಪೂರ್ಣವಾಗಿ ಓದಕ್ಕಾಗಿಲ್ಲ. ಆದ್ರೆ ನಮ್ಮ ಜನಗಳಿಗೆ, ಸ್ಥಳೀಯ ಜನರಿಗೆ ನೀವು ಬರೀ 36 ಪುಟದ ಎಕ್ಸಿಕ್ಯೂಟಿವ್ ಸಮ್ಮರಿ ಅಂದ್ರೆ ಸಾರಾಂಶ ಕೊಟ್ಟಿದ್ದೀರಾ. ಅಂದ್ರೆ ಈಗ ಇದರಲ್ಲಿ 500 ಪುಟದ ಡೀಟೇಲ್ಸ್ ಇತ್ತು, ಸ್ಥಳೀಯ ಭಾಷೆಗೆ ಬರೀ 36 ಪುಟದ ಡೀಟೇಲ್ಸ್ ಕೊಟ್ಟರೆ ಇದು ಯಾವ ನ್ಯಾಯ? ಇದನ್ನು ಕೂಡ ನೀವು ಇದು ಮಾಡಬೇಕು. ಸೊ ನಾನು ಹೇಳೋದೇನಂದ್ರೆ, ಯಾವುದೇ ತರದ ಯೋಜನೆಗಳು ಈ ತರ ಬಂದಾಗ ಈಗ ನಾವು ಯಾವ್ದೋ ಒಂದು ಮನೆ ಕಟ್ಟಬೇಕಾದ್ರೆ ಓವರ್ ಹೆಡ್ ಟ್ಯಾಂಕ್ 2000 ಲೀಟರ್ ಅಥವಾ 5000 ಲೀಟರ್. ನೀವು ಈಗ 10 ಕೋಟಿ ಮನೆ ಕಟ್ಟಿದ್ರೆ ಹಬ್ಬ ಅಂದ್ರೆ ಒಂದು 10,000 ಲೀಟರ್ ಶೇಖರಣೆ ಮಾಡಿ ಇಟ್ಕೊಳ್ತೀವಿ. ನಮ್ ತಲೆ ಮೇಲೆ 150 TMC Linganamakki ಇದೆ, ಆಮೇಲೆ ತಲಕಳಲೆ ಇದೆ. ಈ ಕೆಳಗಡೆಯಿಂದ ಕೊರೆದ್ರೆ ಏನಾಗ್ಬೇಕು ಅನ್ನೋದು ಕೂಡ ನಾವು ಗೊತ್ತಾಗ್ಬೇಕು. ಸೊ ಅದರ ಅನಾಲಿಸಿಸ್ ಸೈಂಟಿಫಿಕ್ ರಿಪೋರ್ಟ್ ಅಲ್ಲಿ ಇಲ್ಲ. ಅಂದ್ರೆ ಲಿಂಗನಮಕ್ಕಿ ಡ್ಯಾಮ್ ಸುತ್ತಮುತ್ತ ಏನಾಗತ್ತೆ, ಇದ ಬ್ಲಾಸ್ಟಿಂಗ್ ಮತ್ತೆ ಟನೆಲಿಂಗ್ ಮಾಡಿದಾಗ ಅದರ ಇಂಪ್ಯಾಕ್ಟ್ ಅನಾಲಿಸಿಸ್ ಕೂಡ ಇಲ್ಲ. ಸೊ ಈ ತರ ಈ ರಿಪೋರ್ಟ್ ನ ಓದಿದ್ರೆ 1000 ಅಥವಾ 2000 ಅಂಶಗಳು ಅಥವಾ 2000 ಕಾರಣಗಳು ಸಿಗುತ್ತೆ ನಮ್ಗೆ ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ವಿರೋಧಿಸೋದಕ್ಕೆ. ನಾವು ಈಗಿನ ತಲೆಮಾರಿನವರು ಹೆಚ್ಚಾಗಿ ನಾವು ಈ ತರ ಸೈಂಟಿಫಿಕ್ ಆಗಿ ವಿರೋಧ ಮಾಡೋದನ್ನು ಕಲ್ತಿದೀವಿ. ಇದನ್ನ ಯಾವುದೋ ಒಂದು ಹಳೆ ಕಾಲದಲ್ಲಿ ಇಲ್ಲ, ನೀವು ಕೂಡ ಅದನ್ನ ನಮ್ಮ ಇದನ್ನ ಗೌರವಿಸಿ ದಯವಿಟ್ಟು ಈ EIA ನ ನಾವು ರಿಜೆಕ್ಟ್ ಮಾಡ್ತೀವಿ. ಹಾಗೆ ಇದರ ಶಾಶ್ವತ ರದ್ದತಿಗೆ ದಯಮಾಡಿ ನಮ್ಮ ಪರವಾಗಿ ಸರ್ಕಾರಕ್ಕೆ ನೀವು ಇಟ್ಕೊಳ್ಳಿ. ಇದು ಸಂಪೂರ್ಣ ಅವೈಜ್ಞಾನಿಕ, ಅನ್ಸೈಂಟಿಫಿಕ್, ಇಲ್ಲಿಗಲ್, ಕಾನೂನು ಬಾಹಿರ, ಅನ್ಎಥಿಕಲ್, ನೈತಿಕವಲ್ಲದ ಪ್ರಾಜೆಕ್ಟ್ ಅನ್ನ ನಾವು ವಿರೋಧ ಮಾಡೋಣ. ಧನ್ಯವಾದಗಳು. Thanks for that.